Hi hello friends, welcome back to my channel Aruna H L ಕ್ರಿಯೇಷನ್ಗೆ ಸ್ವಾಗತ. ಇವತ್ತು ಒಂದು ವೀಕ್ಲಿ ರೆಸಿಪಿ ತೋರಿಸ್ತಾ ಇದ್ದೀನಿ. ಬನ್ನಿ, ಸಂಡೇ ಫ್ರೀ ಆಗಿರ್ತೀವಿ ಎಲ್ಲರೂ, ಏನೇನು ಮಾಡಬೇಕು ಅಂತಂದು ತೋರಿಸ್ಕೊಡ್ತೀನಿ. ಮೊದಲನೇದಾಗಿ ಇವಾಗ ನಾನು ಇದು Paneer Gravy ಮಾಡ್ತಾಯಿದ್ದೀನಿ. ಇದ್ರ ಜೋಡಿ ಪರೋಟ ಮಾಡ್ತಾಯಿದ್ದೀನಿ ಮತ್ತು ಟೊಮೊಟೊ ಬಾತ್ ಮಾಡ್ತಾಯಿದ್ದೀನಿ. ಇವಾಗ ಪನ್ನೀರ್ ಗ್ರೇವಿಗೆ ರೆಡಿಯಾಗಿರುವಂಥದ್ದು ಒಂದೆರಡು ಟೊಮೊಟೊ, ಎರಡು ಉಳ್ಳಾಗಡ್ಡಿ ಮತ್ತು ಆಲೂಗಡ್ಡೆ, ಪನ್ನೀರು ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ಅದನ್ನ ಏನು ಮಾಡಬೇಕಪ್ಪ ಅಂತಂದರೆ, ಮೊದಲು ಪನ್ನೀರನ್ನ ನೀರಲ್ಲಿ ತೊಳಿಬೇಕು. ಸ್ವಲ್ಪ ಉಪ್ಪು ಹಾಕಿ, ಅದರಲ್ಲೆಲ್ಲ ಹಾಲಿನ ಅಂಶ ಇರುತ್ತಲ್ವ, ಅದೆಲ್ಲ ಪ ಪ ಇದು ಆಗ್ಬಿಡ್ತದೆ. ಅದಕ್ಕೋಸ್ಕರ ಮೊದಲು ನೀರಲ್ಲಿ ಉಪ್ಪು ಹಾಕಿ ತೊಳೆದ್ವಪ್ಪ ಅಂತಂದರೆ ಅದೆಲ್ಲ ಹಾಲೆಲ್ಲ ಕಡೆಗೆ ಬರುತ್ತೆ. ಆವಾಗ ಫ್ರೆಶ್ ಅನಿಸುತ್ತೆ ಪನ್ನೀರು. ಒಂದು ಪಾಕೆಟ್ ತೊಗೊಂಡು ಬಂದಿದ್ದೆ ನಾನು. ಆ ಪನ್ನೀರನ್ನ ಚಿಕ್ಕದಾಗಿ ಕ್ಯೂಬ್ ಗತೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದು ಈಗ ನಾನು ಒಂದು ಚಮಚ ಎಣ್ಣೆನ ಮತ್ತು ಒಂದು ಚಮಚ ತುಪ್ಪನ ಕಾಯಕ್ಕೆ ಇಟ್ಕೊಂಡು ಇದರಲ್ಲಿ ಖಾರ ಮತ್ತು ಸ್ವಲ್ಪ ಉಪ್ಪು, ಮಸಾಲೆ ಪುಡಿ ಹಾಕಿ ಸ್ವಲ್ಪ ಪನ್ನೀರನ್ನ ಫ್ರೈ ಮಾಡ್ಕೊತೀನಿ. ಫ್ರೈ ಮಾಡ್ಕೊಂಡ್ರೆ ಅದು ಉಪ್ಪು ಖಾರ ಎಲ್ಲ ಹೀರ್ಕೊತದ, ಮಸಾಲೆ ಎಲ್ಲ ಹೀರ್ಕೊತದ. ಹಾಗಾಗಿ ಪನ್ನೀರ್ ಸಪ್ಪೆ ಸಪ್ಪೆ ಇರುತ್ತಲ್ಲ, ಅದು ಟೇಸ್ಟ್ ಆಗುತ್ತೆ ನಾವು ಗ್ರೇವಿಯಲ್ಲಿ ಹಾಕಿದಾಗ. ಮೊದಲು ಒಂದು ಪಾತ್ರೆಯಲ್ಲಿ ಇದನ್ನ ಇಟ್ಕೊಂಡು ಫ್ರೈ ಮಾಡಿಕೊಂಡು ಹೊರಗೆ ತೆಕ್ಕೊಂಬಿಡ್ಬೇಕು. ಹೊರ ತಕ್ಕೊಂಡ್ವಪ್ಪ ಅಂತಂದರೆ ಅದು ಉಳ್ದಿದ್ದ ಪಾತ್ರೆಯಲ್ಲೇ ನಾವು ಆನಿಯನ್ನು ಮತ್ತು ಟೊಮೊಟೊನ ಫ್ರೈ ಮಾಡ್ಕೋಬೇಕು. ಪನ್ನೀರಂತೂ ಎಲ್ಲರಿಗೂ ಇಷ್ಟ ಆಗುತ್ತೆ ಫ್ರೆಂಡ್ಸ್ ಅಂತಂದು, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ವೀಕ್ಲಿ ಒನ್ ಟೈಮ್ ನಾವು ಈ ಥರ ಮಾಡಿಕೊಟ್ವಪ್ಪ ಅಂತಂದರೆ ಹುಡುಗರು ಖುಷಿ ಆಗ್ತದ. ಮ ಹೋಟೆಲಲ್ಲಿ ತುಂಬ ರೇಟ್ ಇರುತ್ತೆ. ಹಾಗಾಗಿ ನಾವೇ ಈ ಥರ ಮನೆಯಲ್ಲಿ ಮಾಡಿದ್ವಪ್ಪ ಅಂದರೆ ಈಸಿ ರೆಸಿಪಿ ಇದೇನು, ಪನ್ನೀರ್ ಅಷ್ಟೇ ತರೋದು, ತಂದು ಮಾ ಮನೆಯಲ್ಲೆಲ್ಲಾದರೂ ಹೆಂಗಾದ್ರೂ ಟೊಮೊಟೊ ಇರುತ್ತಾ, ಆನಿಯನ್ ಇರುತ್ತೆ, ಆಲ್ಮೋಸ್ಟಲ್ಲಿ ಎಲ್ಲ ಇರುತ್ತಲ್ವ, ಅದರಲ್ಲಿಂದನೇ ನಾವು ರೆಸ್ಟೋರೆಂಟ್ ಸ್ಟೈಲಲ್ಲಿ ನಾವು ಮಾಡ್ಕೊಂಡು ತಿನ್ಬೋದು. ಇವಾಗ ಬೆಳ್ಳುಳ್ಳಿ ಹಾಕಿದೆ ಮತ್ತು ಅಲ್ಲನೂ ಹಾಕಿದೆ ಫ್ರೈ ಮಾಡೋದಕ್ಕೆ. ಈ ತ ಇದೇ ಥರ ಫ್ರೈ ಮಾಡಿ ಚೆನ್ನಾಗಿ ಅದು ಕೆಂಪಗಾಗೋವರೆಗೂ ಫ್ರೈ ಮಾಡಬೇಕು. ಉಳಿದಿರೋಂಥ ಎಣ್ಣೆಯಲ್ಲಿ ಖಾರ ಉಪ್ಪು ಇರುತ್ತಲ್ವ, ಅದ ಅದೇ ಎಣ್ಣೆಯಲ್ಲೇ ಇದನ್ನು ಫ್ರೈ ಮಾಡಬೇಕು. ಫ್ರೈ ಮಾಡಿ ಸ್ವಲ್ಪ ತಣ್ಣಗಾಗೋವರೆಗೂ ಬಿಟ್ಟು, ತಣ್ಣಗಾದ ನಂತರ ಇದನ್ನು ಮಿಕ್ಸಿಗೆ ಹಾಕ್ಕೋಬೇಕು. ಮಿಕ್ಸಿಗೆ ಹಾಕ್ಕೊಂಡು ಸೈಡ್ ಎತ್ತಿಟ್ಕೋಬೇಕು. ನೋಡಿ, ಇವಾಗ ಮಿಕ್ಸಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಮಿಕ್ಸಿಗೆ ಹಾಕೋ ಹೊತ್ನಾಗ ಕೊತ್ತಂಬರಿ ಒಂದು ಹಾಕ್ಕೊಂಡ್ಬಿಟ್ವಪ್ಪ ಅಂದರೆ ಇದಕ್ಕೆ ಅಲ್ಲ, ಟೊಮೊಟೊ, ಉಳ್ಳಾಗಡ್ಡಿ ಎಲ್ಲ ಹಾಕಿದ್ದೀನಿ. ಇವಾಗ ನೆಕ್ಸ್ಟು ಕೊತ್ತಂಬರಿ ಹಾಕಿ ಅಷ್ಟೇ ಮಿಕ್ಸಿಗೆ ಹಾಕಿಟ್ಕೋಬೇಕು. ನಂತರ ಅದೇ ಬಾಣಲೆಯಲ್ಲಿ ನಾನು ಪಾತ್ರೆ ಬೇರೆ ಬೇರೆ ಮಾಡ್ಕೊಳೋದಿಲ್ಲ, ತೊಳೆಯೋದಕ್ಕೆ ಜಾಸ್ತಿ ಆಗ್ತಾವಂತಂದು ಅದೇ ಪಾತ್ರೆಯಲ್ಲೇ ಮತ್ತೆ ಒಂದು ಚಮಚ ಎಣ್ಣೆ, ಒಂದು ಚಮಚ ತುಪ್ಪ ಹಾಕಿ ಬಟಾಣಿನ ಹಾಕಿ ಮತ್ತು ಆಲೂಗಡ್ಡೆನೂ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಬಟಾಣಿ ಅಂದ್ರೆ ತುಂಬ ಇಷ್ಟ ಆಗ್ತದೆ, ಅದು ಚೆನ್ನಾಗಿ ಬರುತ್ತೆ ಎಣ್ಣೆಲಿ ಕರೆದ್ರೆ. ಅದಕ್ಕೋಸ್ಕರ ಮೊದಲು ಎಣ್ಣೆಲಿ ಅದನ್ನು ಹಾಕಿ ಫ್ರೈ ಮಾಡಿ ನಂತರ ಮ ರುಬ್ಬಿರುವಂಥ ಮಿಶ್ರಣನ ಇದಕ್ಕೆ ಹಾಕೋಬೇಕು. ಇದಕ್ಕೆ ಹಾಕ್ಕೊಂಡು ಅದು ಎಣ್ಣೆ ಎಣ್ಣೆ ಬಿಡೋವರೆಗೂ ನಾವು ಫ್ರೈ ಮಾಡ್ತಾನೆ ಇರಬೇಕು. ನಾವು ಎಷ್ಟು ಫ್ರೈ ಮಾಡ್ತೀವೋ ಯಾವುದೇ ಅಥವಾ ಅಡುಗೆ ಅಷ್ಟು ಟೇಸ್ಟಿ ಆಗುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಫ್ರೈ ಮಾಡಿ ನಿಧಾನ ನಿಧಾನ ಉರಿಯಲ್ಲಿ ಇಟ್ಕೊಂಡು, ಮತ್ತು ನಾನು ಮಿಕ್ಸಿ ತ ತೊಳೆದಿಟ್ಕೊಂಡಿದ್ನಲ್ಲ ಅದೇ ಸ್ವಲ್ಪ ನೀರನ್ನು ಇದ್ರಾಗ ಸೇರಿಸ್ತಾ ಇದ್ದೀನಿ. ನಂತರ ನಾ ಇದಕ್ಕೆ ಏನು ಮಾಡ್ತಿದ್ದೀನಪ್ಪ ಅಂದರೆ ಟೇಸ್ಟಿಗೆ ತಕ್ಕಂತೆ ಉಪ್ಪು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಚಮಚದಷ್ಟು ಉಪ್ಪು ಹಾಕಿದ್ರಪ್ಪ ಅಂದರೆ ನಾಲ್ಕು ಜನ ಅಡುಗೆಗೆ ಸರಿ ಹೋಗುತ್ತೆ. ಮತ್ತು ಅರ್ಧ ಚಮಚ ನಾನು ಖಾರದ ಪುಡಿ ಹಾಕ್ತಿದ್ದೀನಿ. ಖಾರದ ಪುಡಿ ನಮ್ಮ ಮನೆಯಲ್ಲಿ ತುಂಬ ಖಾರ ಇದೆ. ಮತ್ತು ಅರ್ಧ ಚಮಚದಷ್ಟು ಕೊತ್ತಂಬರಿ ಕಾಳು ಪೌಡರ್ ನಾನು ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ವಿಜ ಪೌಡರ್ ಅಂತಾರಲ್ವ, ಅದನ್ನು ಪೌಡರ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ, ಅದನ್ನು ಹಾಕ್ತೀನಿ. ಮತ್ತು ಅರ ಗರಂ ಗರಂ ಮಸಾಲನೂ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ ನಾನು ಮನೇಲಿ. ಲವಂಗ, ಏಲಕ್ಕಿ, ಕಾಡು ಅವಲ ಏಲಕ್ಕಿ ತೊಗೊಂಡಿದ್ದೀನಿ ಮತ್ತು ಚಕ್ಕಿ ತೊಗೊಂಡಿದ್ದೀನಿ. ಮೂರೂ ಮಿಕ್ಸ್ ಮಾಡಿ ಈ ಥರ ಮಸಾಲ ಐಟಮ್ಸ್ ನನಗೇನಾದರೂ ಬೇಕಪ್ಪ ಅಂದಾಗ ಅದು ಪೌಡ್ರ್ ಹಾಕಿರ್ತೀನಿ ನಾನು. ನಾ ಅಂಗಡಿಯಲ್ಲಿ ತೊಗೊಂಬರೋದಿಲ್ಲ ಅದು ಚಿಕನ್ ಮಸಾಲಾನ, ನಾ ಮನೆಯಲ್ಲೇ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಓಕೆ, ಇವಾಗ ನೀರು ಹಾಕಿ ಉಳಿದಿರೋಂಥದ್ದು ನೀರು ಹಾಕಿ ಫ್ರೈ ಅದು ಕುದಿಯೋಕಿಟ್ಟೆ. ನಂತರ ನಾನು ಏನು ಮಾಡ್ತೀನಪ್ಪ ಅಂತಂದ್ರೆ ಅದು ಕುದ್ದಿದ ನಂತರ ಅದಕ್ಕೆ ಪನ್ನೀರ್ ಇರುತ್ತಲ್ವ, ಸೇರಿಸಿ ಪನ್ನೀರು ಫ್ರೈ ಮಾಡಿ ಇಟ್ಕೊಂಡಿದ್ನಲ್ವ ಅದನ್ನು ಸೇರಿಸಿ ಕ್ಲೋಸ್ ಮಾಡಿಬಿಟ್ವಪ್ಪ ಅಂತಂದ್ರೆ ಪನ್ನೀರು ರೆಡಿ ಆಗುತ್ತೆ. ವೀಕ್ಲಿ ಒನ್ ಟೈಮು ನೀವು ಮಾಡಿ ಫ್ರೆಂಡ್ಸ್, ಮನೆಯಲ್ಲಿ ತುಂಬ ಹುಡುಗರೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಮತ್ತು ಇದರಲ್ಲಿ ಇನ್ನೂ ಹೆಚ್ಚಿಗೆ ತರಕಾರಿನೂ ಹಾಕೋಬೋದು ನಾನು. ನನಗೆ ಈ ಥರ ಸ್ಟೈಲ್ ಇಷ್ಟ ಆಯಿತು, ಹಾಗಾಗಿ ಸ್ವಲ್ಪ ತುಪ್ಪನೂ ಹಾಕಿದರೆ ಟೇಸ್ಟ್ ಆಗುತ್ತೆ. ಮೇಲೆ ಮೊಸರು ಹಾಕೋರು ಹಾಕ್ಬೋದು. ನನಗಂತೂ ಇದೇ ಥರ ಇಷ್ಟ ಆಯಿತು, ಹಂಗಾಗಿ ನಿಮಗೆ ಇದೇ ಥರ ಮಾಡಿ ತೋರಿಸೆ. ಬನ್ನಿ, ಇವಾಗ ನಾನು ಏನು ತೋರಿಸ್ತಾ ಇದ್ದೀನಿ ಅಂತಂದರೆ ಇದಕ್ಕೆ ರೋಟಿ ಮಾಡೋದು ತೋರಿಸ್ತಾ ಇದ್ದೀನಿ. ನಾವು ಮನೆಯಲ್ಲೇ ಆರಾಮ್ಸೆ ರೋಟಿ ಮಾಡ್ಕೋಬೋದು. ಇವಾಗ ಮೈದಾ ತಿಂದ್ವಪ್ಪ ಅಂದರೆ ಹೊಟ್ಟೆಯಲ್ಲಿ ಡೈಜೆಷನ್ ಆಗಲ್ಲ. ಹಾಗಾಗಿ ನಾನು ಗೋಧಿ ಹಿಟ್ಟನ್ನೇ ಒಂದು ಕಪ್ ಅಷ್ಟು ಗೋಧಿ ಹಿಟ್ಟು ಹಾಕ್ಕೊಂಡೆ. ಇದಕ್ಕೆ ನಂತರ ಒಂದು ಕಪ್ ಅಷ್ಟು ಮೊಸರು ಹಾಕ್ಕೊಂಡೆ. ನಂತರ ನಮಗೆ ಟೇಸ್ಟಿಗೆ ತಕ್ಕಂತೆ ಉಪ್ಪು ಹಾಕ್ಕೊಂಡೆ, ಒಂದು ಚಮಚ ಸಕ್ಕರೆ ಹಾಕ್ಕೊಂಡೆ, ಒಂದು ಲೋಟ ಆದಷ್ಟು ಹಾಲು ಹಾಕ್ಕೊಂಡೆ. ಹಾಲು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಒಂದು ಸ್ವಲ್ಪ ಸೋಡಾ ಪುಡಿ ಹಾಕಬೇಕು, ಒಂದು ಅರ್ಧ ಚಮಚದಷ್ಟು ಸೋಡಾ ಪುಡಿ ಹಾಕಿದೆ. ಅದನ್ನು ಮಿಕ್ಸ್ ಮಾಡಿಕೊಂಡು ಮೊದಲು ಎಲ್ಲದು ಮಿಕ್ಸ್ ಆದಮೇಲೆ ನಂತರ ನೀರು ಹಾಕಿ ರುಬ್ಕೋಬೇಕು. ಇವಾಗ ನಮಗೆ ಎಷ್ಟು ಟೇಸ್ಟಿಗೆ ತಕ್ಕಂತೆ ಉಪ್ಪನ್ನು ಹಾಕೋಬೇಕು. ಮೊದಲು ಒಂದು ಹಾಫ್ ಆನ್ ಅವರ್ ನೆನೆ ಇಟ್ಕೊಂಡ್ಬಿಟ್ಟಿವಪ್ಪ ಅಂತಂದರೆ, ಹಾಫ್ ಆನ್ ಅವರ್ ಅಥವಾ ಒನ್ ಅವರ್ ನೆನೆ ಇಟ್ಕೊಂಡ್ಬಿಟ್ಟಿವಪ್ಪ ಅಂದರೆ ಅರ್ಧ ತಾಸು ಅಥವಾ ಒನ್ ಅವರ್ ನೆನೆ ಇಟ್ಕೋಬೇಕು. ಚೆನ್ನಾಗಿ ಅದನ್ನೆಲ್ಲ ಮ್ಯಾಶ್ ಮಾಡ್ಕೊತ, ಕೈಯಿಂದನೇ ಮ್ಯಾಶ್ ಮಾಡ್ಕೊತ, ಅದು ಹಾಲು ಮತ್ತು ಮೊಸರು ಹಾಕಿರ್ತೀವಲ್ವ, ಅದು ಗಟ್ಟಿ ಗಟ್ಟಿ ಆಗಿರ್ತದೆ. ಅದನ್ನು ಕೈಯಲ್ಲೇ ಹೆಚ್ಕೊತ ನಾವು ಚೆನ್ನಾಗಿ ನಾದ್ಕೊತ ನಾದ್ಕೊತ ನಾವು ಒಂದು ಅಳತೆ ಚಪಾತಿ ಹಿಟ್ಟಿನ ಅದಕ್ಕೆ ನಾದ್ಕೊಂಡೆ ನಾನು. ಸ್ವಲ್ಪ ಇದು ಸ್ವಲ್ಪ ನಾ ನೀರು ಥರ ನಾದ್ಕೊಂಡೆ, ಚಪಾತಿಗಿಂತ ನೀರು ಥರ ನಾದ್ಕೊಂಡ್ವಿ ನಾವು. ನೀ ಎಷ್ಟು ಚೆನ್ನಾಗಿ ನಾದ್ಕೊತೀವೋ ಅಷ್ಟು ಚೆನ್ನಾಗಿ ಫಫಿ ಫಫಿ ಇದು ಬರುತ್ತೆ, ರೋಟಿ ಬರುತ್ತೆ. ಸೇಮ್ ರೆಸ್ಟೋರೆಂಟ್ ಸ್ಟೈಲಲ್ಲಿ ಮಾ ಬರುತ್ತೆ. ನಾವು ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು. ರೆಸ್ಟೋರೆಂಟ್ಗೆ ಹೋಗಪ್ಪ ಅಂದ್ರೆ ಒಂದು ರೋಟಿಗೆ ಐವತ್ತು ರೂಪಾಯಿ. ನಾನು ಎಷ್ಟೊಂದು ಸಾರಿ ನೋಡಿದ್ದೀನಿ. ಅದು ಗೋಧಿ ರೋಟಿ ಅಂತಂದರೆ ಒಂದು ರೋಟಿಗೆ ಐವತ್ತು ರೂಪಾಯಿ ಕೊಡಬೇಕು. ನಾನು ಮನೆಯಲ್ಲೇ ಇದೇ ಥರ ಪ್ಲೇನಾಗೆ ಮಾಡಿದೆ. ಒಂದು ಸಾರಿ ಇದಕ್ಕೆ ಮಸಾಲ ಹಾಕಿನೂ ಮಾಡೋದು ತೋರಿಸ್ತೀನಿ. ನನ್ನ ವಿಡಿಯೋ ಏನಾದರೂ ಇಷ್ಟ ಆಯ್ತಪ್ಪ ಅಂದ್ಕೊತೀನಿ. ನಿಮ್ಗೆ ಇಷ್ಟ ಆಯ್ತಂದರೆ ಪ್ಲೀಸ್ ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಈ ಥರ ಒಂದು ಹಾಫ್ ಆನ್ ಅವರು ಅದನ್ನು ಎತ್ತಿಟ್ಕೊಂಡ್ಬಿಡಬೇಕು. ಇವಾಗ ನಾನು ಹಿಟ್ಟು ಹಾಕ್ಕೊಂಡು ಗೋ ಇದು ರೊಟ್ಟಿ ಹಿಟ್ಟೆ ಹಾಕ್ಕೊಂಡೆ, ಜೋಳದ ಹಿಟ್ಟೆ ಹಾಕ್ಕೊಂಡು ನಾನು ಚಪಾ ಇದು ಮಾಡಿಕೊಂಡೆ. ಅದು ಮೇಲೆ ಅಂಟ್ಸೋಕಿದಕ್ಕೆ ನೀರು ಹಾಕ್ಕೊಂಡೆ ನಾನು. ಒಂದು ಅರ್ಬಿಯಲ್ಲಾದರೂ ಹಾಕ್ಬೋದು, ನಾನು ಕೈಯಲ್ಲೇ ಹಾಕ್ಕೊಂಡೆ. ಇದು ನೀರು ಹಾಕಿರೋದನ್ನು ಹಂಚಕ್ಕೆ ಹಾಕ್ಕೋಬೇಕು. ಹಂಚಿಗೆ ಹಾಕೋದ್ರೆ ಹಂಚು ಹಿಡೀತದೆ. ನಾವು ಹಂಚನ್ನೇ ಉಲ್ಟಾ ನಾವು ದಬ್ಬಾಕೋಬೇಕು. ಕೆಂಡದಲ್ಲಿ ಸುಡ್ತಾರಲ್ವ, ಮನೆಯಲ್ಲಿ ಕೆಂಡ ಇರೋದಿಲ್ವಲ್ಲ, ಅದೇ ತ ನಾವು ಈ ಥರ ಮನೆಯಲ್ಲೇ ನಾನ್ ಸ್ಟಿಕ್ ಹಂಚಿರುತ್ತಲ್ಲ, ಇಡಿಕೆ ಹಂಚು, ಅದಕ್ಕೆ ನಾನು ನಾನ್ ಸ್ಟಿಕ್ ಇರಲಿಲ್ಲ ಅಂದರೆ ಕೆಬ್ಬಣದ ಹಂಚು ಇಡ್ಕಿದಿತ್ತಪ್ಪ ಅಂತಂದರೆ ಸಾಕು. ಇದೇ ಥರ ನಾವು ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ. ಆರಾಮ್ ರೆಸ್ಟೋರೆಂಟ್ ಸ್ಟೈಲಲ್ಲೇ ಭಾಳ ಖುಷಿ ಆಗ್ತದೆ ತಿನ್ನೋದಕ್ಕೆ. ಸೇಮ್ ನಾನು ರೆಸ್ಟೋರೆಂಟ್ ಸ್ಟೈಲಲ್ಲೇ ಮಾಡಿದ್ದೀನಿ ಇವತ್ತು ಇದನ್ನು ಪರೋಟನ. ಹುಡುಗರಂತೂ ತುಂಬ ಇಷ್ಟಪಟ್ಟು ತಿಂದರು ಎಲ್ಲರೂ. ಭಾಳ ಖುಷಿ ಆಯಿತು ನನಗೂ, ವಾವ್ ಚೆನ್ನಾಗಾಯ್ತಲ್ಲ ಅಂತಂದು. ನೋಡಿ ಫ್ರೆಂಡ್ಸ್, ನಿಮಗೆ ಇಷ್ಟ ಆಯ್ತು ಅಂದರೆ ಮನೆಯಲ್ಲೇ ರೆಡಿ ಮಾಡ್ಕೊಳ್ಳಿ. ನಂತರ ಇದಕ್ಕೆ ಟೊಮೊಟೊ ಬಾತ್ ಮಾಡಿಕೊಂಡೆ ಫ್ರೆಂಡ್ಸ್. ಇವಾಗಂತೂ ರೋಟಿ ರೆಡಿ ಆಯಿತು ಮತ್ತು ಅದಕ್ಕೆ ಗ್ರೇವಿನೂ ರೆಡಿ ಆಯಿತು. ಇವಾಗ ಸ್ವಲ್ಪ ರೈಸ್ ಬೇಕಲ್ವ, ಅದಕ್ಕೋಸ್ಕರ ರೈಸನ್ನು ಮಾಡ್ಕೊತಾ ಇದ್ದೀನಿ. ಇದು ಟೊಮೊಟೊ ಬಾತ್ ಮಾಡ್ಕೊಂಡೆ ರೆಸ್ಟೋರೆಂಟ್ ಸ್ಟೈಲಲ್ಲೇ. ಯಾವ ಥರ ಅಂತಂದರೆ, ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ, ಎರಡು ಚಮಚ ಎಣ್ಣೆ ಮತ್ತು ಸಾಸಿವೆ ಜೀರಿಗೆ ಹಾಕ್ಕೊಂಡೆ. ಇದು ವೆರೈಟಿಯಾಗಿ ಮಾಡಿದ್ದೀನಿ ನಾನು. ಒಂದು ಒಣಮೆಣ್ಸಿನ್ಕಾಯಿ ಹಾಕಿ ಮಾಡಿದ್ದೀನಿ. ಸೇಮ್ ಮಸಾಲ ರೈಸ್ ಬರುತ್ತಲ್ವ, ಅದೇ ಥರ ಮಾಡಿಕೊಂಡೆ ನಾನು. ಇವಾಗ ಒಂದು ಒಂದು ಐದಾರು ಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೆ ಮತ್ತು ಎರಡು ತ ಉಳ್ಳಾಗಡ್ಡಿ ಇಟ್ಕೊಂಡಿದ್ದೆ, ಎರಡು ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೆ. ಇವಾಗ ನಾನು ಇದು ಮ ಟೊಮೊಟೊವನ್ನು ಮಿಕ್ಸಿಗೆ ಹಾಕ್ಕೊತೀನಿ. ಮೊದಲು ಮೆಣ್ಸಿನ್ಕಾಯಿನ ಎಣ್ಣೆಲಿ ಹಾಕಿಬಿಡ್ತೀನಿ. ಅದು ಎಣ್ಣೆಲಿ ಚಟಪಟ ಅಂತಂದು ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಮೆಣ್ಸಿನ್ಕಾಯಿ ಟೇಸ್ಟು. ಹಾಗಾಗಿ ನಾನು ಎಣ್ಣೆಯಲ್ಲೇ ಮೆಣ್ಸಿನ್ಕಾಯಿ ಹಾಕ್ಕೊಂಡೆ. ಇವಾಗ ಇದು ಟೊಮೊಟೊನ ಮಿಕ್ಸಿಗೆ ರೆಡಿ ಮಾಡ್ಕೊತ ಇದ್ದೀನಿ. ಹಾಕೋತ್ನಾಗೆ ನಾನು ಇದಕ್ಕೆ ಡೈರೆಕ್ಟ್ ಮಿಕ್ಸಿ ಹಾಕಲ್ಲ, ಅದು ಪೇಸ್ಟಿ ಟೈಪ್ ಮಾಡ್ಕೊಂಡಪ್ಪ ಅಂತಂದರೆ ಅನ್ನಕ್ಕೂ ಹೊಂದ್ಕೊತದ, ಭಾರಿ ಟೇಸ್ಟು ಅನಿಸುತ್ತೆ. ಹಂಗಾಗಿ ಈ ಥರ ಇವತ್ತು ಈ ಸ್ಟೈಲ್ ಮಾಡೋಣ ಅಂತಂದು ಟೊಮೊಟೊನ ಪೇ ಪೇಸ್ಟ್ ಮಾಡಿಕೊಂಡು ರೆಸ್ಟೋರೆಂಟ್ ಸ್ಟೈಲಲ್ಲಿ ನೋಡಿದ್ದೆ ಇದನ್ನು ನಾನು. ಹಂಗಾಗಿ ಅದೇ ಥರ ಟೇಸ್ಟ್ ಮಾಡೋಣ ಅಂತಂದು ಇವತ್ತು ಎರಡು ಆನಿಯನ್ ಫ್ರೈ ಮಾಡೋಕ್ಕಿಟ್ಟು ಅದನ್ನು ರುಬ್ಕೊಂಡೆ. ಮತ್ತು ಬಟಾಣಿ ಇತ್ತು, ಬಟಾ ಹಸೆ ಬಟಾಣಿ ಇತ್ತು, ಹಸೆ ಬಟಾಣಿನೂ ಹಾಕಿದೆ. ಹಸೆ ಬಟಾಣಿನೂ ರೈಸಲ್ಲಿ ಎಷ್ಟು ರುಚಿ ಅನಿಸುತ್ತೆ. ಓಕೆ ಓಕೆ ನೀವು ಇದೇ ಥರ ಮನೆಯಲ್ಲಿ ಒಂದು ಸರಿ ಟ್ರೈ ಮಾಡಿ, ತುಂಬ ಟೇಸ್ಟ್ ಅನಿಸುತ್ತೆ.
ಅಂಗಡಿಯಲ್ಲೆಲ್ಲ ಹೋಗಿ ತಿಂದ್ವಿಯಪ್ಪ ಅಂತಂದ್ರೆ one seventy rupees, one ಫೋ ಫಾರ್ಟಿ ರುಪೀಸ್ಗೆ ಒಂದೊಂದು ಪ್ಲೇಟ್ ಕೊಡ್ತಾರೆ ರೈಸು. ಇದೇ ಥರ ನಾವು ಮನೆಯಲ್ಲಿ ಒಂದು ಸ್ವಲ್ಪ ರೆಡಿ ಮಾಡಿಕೊಂಡು ಮಾಡಿಬಿಟ್ವಪ್ಪ ಅಂದರೆ ಮಕ್ಕಳಿಗೂ ಇಷ್ಟ ಆಗ್ತದೆ ಮತ್ತು ದುಡ್ಡನ್ನು ಉಳಿತಾಯ ಮಾಡ್ಬೋದು ಇದರಿಂದ. ನೋಡಿ, ಇವಾಗ ಟೊಮೊಟೊ ಪೇಸ್ಟ್ ರೆಡಿ ಆಯಿತು. ಇವಾಗ ಇದರಲ್ಲೇ ಹಾಕಿದೆ ನಾನು. ಅಲ್ಲೇ ಆನಿಯನ್ ಫ್ರೈ ಆಗಿತ್ತು ಮತ್ತು ಬಟಾಣಿನೂ ಫ್ರೈ ಆಗಿತ್ತು. ಫ್ರೈ ಆಗಿದ ನಂತರ ಇದು ಟೊಮೊಟೊ ಪೇಸ್ಟ್ ಹಾಕಿದ್ನಲ್ವ, ಇದು ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಆದಂಗೆಲ್ಲ ತುಂಬ ಟೇಸ್ಟ್ ಬರುತ್ತೆ. ನಾವು ಎಷ್ಟು ಫ್ರೈ ಮಾಡ್ತೀವೋ ಅಷ್ಟು ಟೇಸ್ಟ್ ಬರುತ್ತೆ. ವೀಕ್ಲಿ ಒನ್ ಟೈಮು ಈ ಥರ ಮನೆಯಲ್ಲಿ ನಾವು ಮಾಡಿದ್ವಪ್ಪ ಅಂತಂದರೆ ಹುಡುಗರು ಇಷ್ಟಪಟ್ಟು ತಿಂತಾರೆ. ಸಂಡೇನೂ ಎಲ್ಲರೂ ಫ್ರೀ ಇರ್ತೀವಲ್ವ, ಆವಾಗ ಆರಾಮ್ಸೆ ಮಾಡಿಕೊಂಡು ತಿನ್ಬೋದು. ಮೊದಲು ಒಂದು ಸ್ವಲ್ಪ ರೆಡಿ ಮಾಡ್ಕೋಬೇಕು ಅಷ್ಟೇ. ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡ್ಬಿಟ್ಟಿವಪ್ಪ ಅಂದರೆ ಪಟ ಪಟ ಮಧ್ಯಾಹ್ನದ ಊಟಕ್ಕೆ ಇದೆಲ್ಲ ರೆಡಿ ಆಗುತ್ತೆ. ಮತ್ತು ನೈಟ್ ಆರಾಮ್ಸೆ ಏನಾದರೂ ಸ್ವಲ್ಪ ಅನ್ನ ಮಾಡ್ಕೊಂಡು ತಿಂದು ಮಲ್ಕೋಬೋದು. ಮಧ್ಯಾಹ್ನ ಮನೆಯಲ್ಲೇ ಇರ್ತೀವಲ್ವ ಎಲ್ಲಾದರೂ, ಆವಾಗ ಇದನ್ನೆಲ್ಲ ಮಾಡ್ಕೊಂಡು ತಿನ್ಬೋದು. ನೋಡಿ, ಇವಾಗೆಲ್ಲ ಚ ಚೆನ್ನಾಗಿ ಕುದೀತಾ ಇದೆ. ಅದು ಕುದೀತಾ ಇದ್ದಾಗೆ ಅದಕ್ಕೆ ಇವಾಗ ನಾನು ಗರಂ ಮಸಾಲ ಹಾಕ್ಕೊತಾ ಇದ್ದೀನಿ. ಗರಂ ಮಸಾಲ ಒಂದು ಚಮಚ ಮತ್ತು ಅರ್ಶಿನ ಹಾಕೋದಿಲ್ಲ ಇದಕ್ಕೆ. ಅದು ಕಲರು ಮಸಾಲ ರೈಸ್ ಟೈಪೇ ಕಲರ್ ಬರಬೇಕಲ್ವ, ಅದಕ್ಕೋಸ್ಕರ ನಾನು ಅರ್ಶಿನ ಹಾಕೋದಿಲ್ಲ ಇದಕ್ಕೆ. ಮಸಾಲ ಮಸಾಲ ಪೌಡ್ರ್ ಹಾಕ್ಕೊತೀನಿ ಮತ್ತು ಕೊತ್ತಂಬರಿ ಕಾಳು ಪೌಡ್ರು ಹಾಕ್ಕೊತೀನಿ, ಅವಿಜ ಪೌಡ್ರು ಇಷ್ಟೇ ಹಾಕೊಳೋದು. ಮತ್ತು ಬಿರಿಯಾನಿ ಮಸಾಲ ಹಾಕ್ಕೋಬೇಕು. ಬಿರಿಯಾನಿ ಮಸಾಲ ಪೌಡ್ರು ಮ ಅಂಗಡಿಯಲ್ಲಿ ಇರುತ್ತಲ್ವ, ಅದನ್ನೇ ಹಾಕ್ಕೋಬೇಕು. ನೋಡಿ, ಸ್ವಲ್ಪ ಸ್ವಲ್ಪ ಮಸಾಲ ಹಾಕಿ. ಇವಾಗೇನು ಚಳಿಗಾಲ ಇರುತ್ತೆ, ಮಸಾಲ ತಿಂದ್ರೂ ಏನೂ ಅನ್ಸೋದಿಲ್ಲ, ಹೀಟ್ ಅನಿಸುತ್ತೆ, ಕಫ ಅದೆಲ್ಲ ಆಗೋದಿಲ್ಲ. ಈ ಟೈಮಲ್ಲಿ ಮಸಾಲ ತಿಂದ್ರೂ ಚೆನ್ನಾಗಿ ಡೈಜೆಷನು ಆಗುತ್ತೆ. ಇವಾಗ ಟೇಸ್ಟಿಗೆ ಸಕ್ಕ ತಕ್ಕಂತೆ ನಾನು ಉಪ್ಪನ್ನು ಹಾಕ್ಕೊಂಡೆ. ಉಪ್ಪು ಹಾಕಿ ಕೈ ಆಡಿಸಿದೆ. ಬೇಸಿಗೆ ಟೈಮ್ನಲ್ಲಿ ಮಸಾಲ ಐಟಮ್ಸು ತಿನ್ನೋದಕ್ಕೆ ಆಗೋದಿಲ್ಲ. ಇವಾಗಲೇ ಚಳಿ ಟೈಮ್ನಲ್ಲೇ ಮಸಾಲ ಐಟಮ್ಸ್ ತಿನ್ಬೋದು ನಾವು. ಇವಾಗ ನೋಡಿ ನೋಡಿದ್ರೆ ಫ್ರೆಂಡ್ಸ್, ಇವಾಗ ಅನ್ನ ಹಾಕಿ ನಾವು ಕಲಿಸ್ಬಿಟ್ವಪ್ಪ ಅಂತಂದರೆ ಟೊಮೊಟೊ ಬಾತು ರೆಡಿ ಆಗುತ್ತೆ. ತುಂಬ ಟೇಸ್ಟಿನೂ ಇರುತ್ತೆ. ನೀವು ಟ್ರೈ ಮಾಡಿ. ನನ್ನ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ ಮಾಡಿ ಹೇಗಿದೆ ಅಂತಂದು ಅಡುಗೆ. ಪ್ಲೀಸ್ thank you watch ಮಾಡಿದ್ದಕ್ಕೆ.